ಇಂದು ಮೊದಲ ಸಂಕಲನಾತ್ಮಕ ಮೌಲ್ಯಮಾಪನ ಅಂದರೆ SA 1 ಪರೀಕ್ಷೆಯನ್ನು ನಿಮಗೆ SSLC board ಅವರು ಮಾಡ್ತಾ ಇದ್ದಾರೆ. ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ನಾನು ನಿಮಗೆ ಪೋಸ್ಟ್ ಮಾಡಿದ್ದೀನಿ, ಅದನ್ನು ಸಹಿತ ಸಾಲ್ವ್ ಮಾಡಿ. ಇವತ್ತು ಇದು ಸೆಕೆಂಡ್ ಸೆಟ್ಟಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ ಜೊತೆಗೆ ಕೀ ಆನ್ಸರ್ಸ್ಗಳನ್ನು ಕೂಡ ತಂದಿದ್ದೀನಿ. ಎಲ್ಲ ವಿಷಯಗಳಲ್ಲಿ ಇದೇ ಥರದ ಪ್ರಶ್ನೆ ಪತ್ರಿಕೆಗಳು, ಕೀ ಉತ್ತರಗಳು ಜೊತೆಗೆ ನಿಮ್ಮ ಕನ್ನಡದ ಎಲ್ಲ ಪಾಠಗಳ ವಿಡಿಯೋಗಳನ್ನು ಸಹಿತ ಹಾಕಿದ್ದೀನಿ. ತಾವೆಲ್ಲರೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿಕೊಡ್ರಿ. ಅಲ್ಲಿ ನಿಮಗೆ ಯಾವ ಪಾಠದ ಪ್ರಶ್ನೋತ್ತರಗಳು ಕಷ್ಟ ಇದ್ದಾವೆ ಅನ್ನೋದನ್ನು ಪದೇ ಪದೇ ನೋಡಿಕೊಂಡು ಚೆನ್ನಾಗಿ 100ಕ್ಕೆ 100 ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ, SA 1 ಒಂದು ಮಾಡೆಲ್ ಕ್ವಶನ್ ಪೇಪರ್ ನಿಮ್ಮ ಎಕ್ಸಾಮ್ ನಡೀತಾ ಇದೆ 24/9 ಅಲ್ಲ, 24 ಸೆಪ್ಟೆಂಬರ್ಗೆ ನಡೀತಾ ಇದೆ. ಅದನ್ನು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿಕೊಡ್ರಿ. ಇನ್ನೂ ಬಹಳಷ್ಟು ವಿಡಿಯೋಗಳನ್ನು ನಾನು ನಿಮಗೆ ಹಾಕ್ತೀನಿ, ಜಸ್ಟ್ ವೇಟ್ ಮಾಡಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಮೇನ್ಸಲ್ಲಿ ಇರ್ತಕ್ಕಂಥದ್ದು ವ್ಯಾಕರಣದ ಬಹು ಆಯ್ಕೆ ಪ್ರಶ್ನೆಗಳು. 6 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ. ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೇನೆ ಬರೆದ್ರೇನೆ ಅಂಕ ಕೊಡ್ತಾರೆ. ಮೊದಲ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ತಮ್ಮೆಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಪ್ರಶ್ನೆ, ಪದೇ ಪದೇ ಕೇಳ್ತಾರೆ. ಡಿ 25 ಅನ್ನೋದು ಸರಿಯಾದ ಉತ್ತರ. 34 ವ್ಯಂಜನಗಳ ಸಂಖ್ಯೆ, 9 ಅವರ್ಗೀಯ ವ್ಯಂಜನಗಳ ಸಂಖ್ಯೆ, 13 ಸ್ವರಗಳ ಸಂಖ್ಯೆ, 25 ವರ್ಗೀಯ ವ್ಯಂಜನಗಳ ಸಂಖ್ಯೆ, ಅದು ನೆನಪಿರಲಿ. ಎಸ್, ಜ್ಞಾನಾನುಭವ ಪದದಲ್ಲಿ ಆಗಿರೋ ಸಂಧಿ ಕೇಳಿದ್ದಾರೆ. ಜ್ಞಾನಾನುಭವದಲ್ಲಿರ್ತಕ್ಕಂಥದ್ದು ಆಯ್ಕೆ ಎ ಸವರ್ಣ ದೀರ್ಘ ಸಂಧಿ. ಮೂರನೇ ಪ್ರಶ್ನೆ, ಇವುಗಳಲ್ಲಿ ಕನ್ನಡದ ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು ಅಂತ ಕೇಳಿದ್ದಾರೆ. ಮಳೆಗಾಲ ಅಂತಕ್ಕಂಥದ್ದೇನಪ್ಪ ಅಂದ್ರೆ ಆದೇಶ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಆಮೇಲೆ ಇವೆಲ್ಲ ಯಕಾರಾಗಮ ಮತ್ತು ವಕಾರಾಗಮ ಆಗಮ ಸಂಧಿಗೆ ಉದಾಹರಣೆಗಳು ಇದಾವೆ. 1 C D A C D. ನಾಲ್ಕನೇ ಪ್ರಶ್ನೆ, ವ್ಯಾಪಾರಿ ಪದವು ವ್ಯಾಕರಣಕ್ಕೆ ಈ ವ್ಯಾಕರಣಾಂಶದಲ್ಲಿ ಉದಾಹರಣೆಯಾಗಿದೆ ಅಂತ ಕೇಳಿದರೆ, ವ್ಯಾಪಾರಿ ಅಂತಕ್ಕಂಥದ್ದು ಅನ್ವರ್ಥಕ ನಾಮ, ಅರ್ಥಕ್ಕನುಗುಣವಾಗಿ ಬಂದಿರತಕ್ಕಂಥ ಹೆಸರು. ಸಿ ಅನ್ವರ್ಥ ನಾಮ is the right answer. ಪ್ರಶ್ನೆ 5, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸೋ ಲೇಖನ ಚಿಹ್ನೆ ಅಂತ ಕೇಳಿದರೆ ಡಿ ಉದ್ಧರಣ ಚಿಹ್ನೆ ಅನ್ನೋದು ಸರಿ ಇದೆ. ಆರನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ಕೈಗಾರಿಕೆಗೆ ಅಗ್ರ ಪ್ರಾಶಸ್ತ್ಯವನ್ನ ನೀಡಿದ್ದರು ಅಂತ ಕೇಳಿದರೆ ಯಾವ ವಾಕ್ಯದ ಪ್ರಕಾರ ಅಂದ್ರೆ ಇದು ಸಾಮಾನ್ಯ ವಾಕ್ಯ, ಒಂದು ಕರ್ತೃ, ಒಂದು ಕರ್ಮ, ಒಂದು ಕ್ರಿಯಾಪದವನ್ನ ಹೊಂದದ. ಇನ್ನ ಮುಖ್ಯ ಪ್ರಶ್ನೆ ಎರಡರಕ್ಕೆ ಹೋಗೋಣ. ಇದಿರ್ತಕ್ಕಂಥದ್ದು ಏನಿದೆಪ್ಪ ಅಂತಂದ್ರೆ ಸಂಬಂಧೀಕರಣ ಪ್ರಶ್ನೆಗಳಂತೀವಿ. 4 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ 4 ಅಂಕ. ಪ್ರಶ್ನೆ ಏಳಿದೆ, ಕಜ್ಜ ಕಾರ್ಯ ಅಜ್ಜ ಕೇಳಿದರೆ ಆರ್ಯ ಆಗ್ಬೇಕು. ದಿನಪಸುತ ಕರ್ಣ, ಕೌರವ ಅಂದ್ರೆ ದುರ್ಯೋಧನ. ಹೌದು ಸಾಕು ಅಂತಕ್ಕಂಥದ್ದು ಕ್ರಿಯಾರ್ಥ ಕಾವ್ಯ ಆದ್ರೆ ಆದ್ದರಿಂದ ಅಥವಾ ಅನ್ನೋದು ಸಂಬಂಧಾರ್ಥ ಕಾವ್ಯ ಆಗ್ತದೆ. ಮಂಜು ಮಂಜು ದ್ವಿರುಕ್ತಿ ಆದ್ರೆ ದ್ವೇಷಾಸೂಯೆ ಅಂತಕ್ಕಂಥದ್ದು ಜೋಡು ನುಡಿ ಆಗ್ತದೆ. ಇನ್ನ ಒಂದು ಅಂಕದಲ್ಲಿ ಉತ್ತರವನ್ನು ಬರೀತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳು 7 ಪ್ರಶ್ನೆಗಳಿದಾವೆ. 7 ತಲಾ ಒಂದಕ್ಕೆ ಒಂದಂಕ.
ಪ್ರಶ್ನೆ 11, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಉತ್ತರ, ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ. 12ನೇ ಪ್ರಶ್ನೆ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಉತ್ತರ, ಶಾನುಭೋಗರ ದುಂಡು ದುಂಡಾದ ಶರೀರವನ್ನ ನೋಡಿ ಹುಲಿಗೆ ಪರಮಾನಂದವಾಯಿತು. ಪ್ರಶ್ನೆ 13, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಸರಿಯಾದ ಉತ್ತರ ಸರ್ ಪದವಿ. ಪ್ರಶ್ನೆ 14, ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾವುವು ಅಂತ ಕೇಳಿದರೆ ಭೂಮಿಗೆ ಬಿದ್ದ ಬೀಜ ಮತ್ತೆ ಎದೆಗೆ ಬಿದ್ದ ಅಕ್ಷರ ಇವು ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು. ಪ್ರಶ್ನೆ 15, ಕವಿ ಜಿ.ಎಸ್. ಶಿವರುದ್ರಪ್ಪ ಅವರ ಪ್ರಕಾರ ಯಾವುದನ್ನ ಎಚ್ಚರದಲ್ಲಿ ಮುನ್ನಡೆಸಬೇಕು ಅಂತ ಕೇಳಿದ್ದಾರೆ. ಸೊ ಉತ್ತರ ಏನ್ ಬರಿಬೇಕು? ಕವಿ ಜಿ.ಎಸ್. ಶಿವರುದ್ರಪ್ಪ ಅವರ ಪ್ರಕಾರ ನಾವು ಸಂಸಾರ ಸಾಗರದಲ್ಲಿ ಬಿರುಗಾಳಿಗೆ ಏಳುವ ಅಲೆಗಳಂತಿರುವ ಸುಖ, ದುಃಖ, ನೋವು, ನಲಿವು, ಸೋಲು, ಗೆಲುವುಗಳಿಗೆ ಸಿಲುಕಿ ಹೊಯ್ದಾಡುವ ಬದುಕು ಎನ್ನುವ ಹಡಗನ್ನ ಎಚ್ಚರದಲ್ಲಿ ಮುನ್ನಡೆಸಬೇಕು. ಪ್ರಶ್ನೆ 16, ನಕುಲ ಸಹದೇವರ ತಾಯಿಯ ಹೆಸರೇನು? ಉತ್ತರ, ನಕುಲ ಸಹದೇವರ ತಾಯಿಯ ಹೆಸರು ಮಾದ್ರಿ. 17ನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? 1919 ಏಪ್ರಿಲ್ 13ರಂದು ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ನಡೀತದೆ. ಮುಖ್ಯ ಪ್ರಶ್ನೆ 4ರಲ್ಲಿ 10 ಪ್ರಶ್ನೆಗಳಿರ್ತವೆ. 3-4 ವಾಕ್ಯಗಳಲ್ಲಿ ಉತ್ತರಗಳನ್ನ ಬರೀಬೇಕು. ಪ್ರತಿ ಸರಿ ಉತ್ತರಕ್ಕೆ 2 ಅಂಕ. ಪ್ರಶ್ನೆ 18, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳು ಏನು? ಉತ್ತರ, ಭಾಷೆಗಳನ್ನ ವ್ಯವಹಾರಿಕ ಮತ್ತು ಗ್ರಾಂಥಿಕ ಎಂದು ಎರಡು ತೆರನಾಗಿ ವಿಭಾಗಿಸಬಹುದು. ವ್ಯವಹಾರಿಕ ಭಾಷೆ ಎಂದರೆ ಜೀವದ ಭಾಷೆ. ಇದರಲ್ಲಿ ಜನರು ಮಾತನಾಡ್ತಾರೆ, ವ್ಯವಹರಿಸ್ತಾರೆ. ಉದಾಹರಣೆಗೆ ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್ ಇತ್ಯಾದಿ. ಗ್ರಾಂಥಿಕ ಭಾಷೆ ಎಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಉದಾಹರಣೆಗೆ ಕನ್ನಡ, ಸಂಸ್ಕೃತ, ಇಂಗ್ಲಿಷ್, ಪಾಳಿ ಇತ್ಯಾದಿ. ಎಲ್ಲ ವ್ಯವಹಾರಿಕ ಭಾಷೆಗಳು ಗ್ರಾಂಥಿಕ ಭಾಷೆ ಆಗಬೇಕಿಲ್ಲ. ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯವಹಾರಿಕವಾಗಿ ಇರೋದಿಲ್ಲ. ಪ್ರಶ್ನೆ 19, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಉತ್ತರ, ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದರು. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಬಸವೇಶ್ವರ, ಅಲ್ಲಮಪ್ರಭುಗಳಂತ ಶರಣವರೆಣ್ಯರು, ಚಾಮರಸ ಕುಮಾರವ್ಯಾಸರಂತ ಕವಿಪುಂಗವರು, ಪುರಂದರದಾಸ ಕನಕದಾಸರಂತ ದಾಸಶ್ರೇಷ್ಠರು ತಮ್ಮ ತಮ್ಮ ಅನುಭವ ಸಾರವನ್ನ ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿತು.
ಪ್ರಶ್ನೆ 20, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತದ ಕ್ಷೇತ್ರಗಳಾದವು? ಉತ್ತರ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಸ್ಥಳೀಯ ಸಂಸ್ಥೆಗಳನ್ನು ರಚಿಸಿ ಆಡಳಿತ ವಿಕೇಂದ್ರೀಕರಣಕ್ಕೆ ಅನುವು ಮಾಡಿಕೊಡಲಾಯಿತು. ನಗರ ಪಾಲಿಕೆಗಳು ಹಾಗೂ ಗ್ರಾಮ ಪಂಚಾಯಿತಿಗಳು ಕಾರ್ಯನಿರ್ವಹಿಸಲು ಆರಂಭ ಮಾಡಿದವು. ಇವರ ಕಾಲದಲ್ಲಿ ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತದ ಕ್ಷೇತ್ರಗಳಾದವು. ಪ್ರಶ್ನೆ 21, ಅಶೋಕ್ ಪೈ ಅವರು ಹೇಳಿದ ಸಂಶೋಧನಾ ಸತ್ಯವೇನು? ಉತ್ತರ, ಕೆಲವರು ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ನಲ್ಲಿ ಕೊಲೆ ದೃಶ್ಯವನ್ನ ನೋಡುತ್ತಿರುತ್ತಾರೆ. ಇನ್ನೊಂದು ಕೊಠಡಿಯಲ್ಲಿ ಇದರ ಅರಿವಿಲ್ಲದೆ ತಮ್ಮಷ್ಟಕ್ಕೆ ತಾವಿರುವ ಜನರಿಗೂ ಸ್ವಲ್ಪ ಮಟ್ಟಿಗೆ ದುಗುಡವಾಗುತ್ತದೆ. ಇದೇ ರೀತಿ ಕೊಠಡಿಯಲ್ಲಿ ನೃತ್ಯ ದೃಶ್ಯ ನೋಡುತ್ತಿರುವವರ ಖುಷಿ ಭಾವನೆಯು ಪಕ್ಕದ ಕೊಠಡಿಯಲ್ಲಿ ಇದನ್ನು ನೋಡದೆ ತಮ್ಮಷ್ಟಕ್ಕೆ ತಾವೇ ಇದ್ದವರ ಮನಸ್ಸಿನ ಮೇಲೂ ಪರಿಣಾಮ ಬೀರಿ ಸ್ವಲ್ಪ ಮಟ್ಟಿಗೆ ಸಂತೋಷದ ಭಾವನೆ ಉಂಟಾಗುತ್ತದೆ. ಅಂದರೆ ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ. ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಿರುವ ಎಲ್ಲ ಜೀವಿಗಳಲ್ಲೂ ಕಂಪನವನ್ನು ಉಂಟು ಮಾಡುತ್ತಿರುತ್ತದೆ. ಇದು ಅಶೋಕ್ ಪೈ ಅವರು ಹೇಳಿದ ಸಂಶೋಧನಾ ಸತ್ಯ. ಪ್ರಶ್ನೆ 22, ಕೃಷ್ಣನು ಕರ್ಣನ ಮನದಲ್ಲಿ ಹೇಗೆ ಭಯವನ್ನ ಬಿತ್ತಿದನು? ಉತ್ತರ, ಕೃಷ್ಣನು ಕರ್ಣ, ನಿಮಗೂ ಯಾದವರಿಗೂ ಕೌರವರಿಗೂ ವಂಶಗೌರವದಲ್ಲಿ ಭೇದವಿಲ್ಲ. ನಿನ್ನ ಮೇಲೆ ಆಣೆ ಇಟ್ಟು ಹೇಳುತ್ತೇನೆ, ನಾವೆಲ್ಲರೂ ಒಂದೇ ಅಂಶದವರು. ನೀನು ನಿಜವಾಗಿಯೂ ಈ ಸಾಮ್ರಾಜ್ಯದ ಒಡೆಯ, ಆದರೆ ನಿನಗೆ ಹಿಂದೆ ನಡೆದ ಘಟನೆಯ ಬಗ್ಗೆ ಅರಿವಿಲ್ಲ ಎಂದು ಹೇಳುತ್ತಾ ಕರ್ಣನ ಕಿವಿಯಲ್ಲಿ ಭಯವನ್ನ, ದ್ವಂದ್ವವನ್ನ ಬಿತ್ತಿದನು. ಪ್ರಶ್ನೆ 23, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಹೇಳಲು ಕಾರಣವೇನು? ಉತ್ತರ, ಕರ್ಣನಿಗೆ ರಾಜ್ಯದ ಆಮಿಷವಿರಲಿಲ್ಲ. ಪಾಂಡವರು ಕೌರವರು ತನ್ನ ಸೇವೆಯನ್ನ ಮಾಡೋದು ಅವನಿಗೆ ಇಷ್ಟವಿರಲಿಲ್ಲ. ಅವನು ತನ್ನ ಕಷ್ಟಕಾಲದಲ್ಲಿ ಸಹಾಯವನ್ನ ಮಾಡಿದ ದುರ್ಯೋಧನನಿಗೆ ಅವನ ಶತ್ರುಗಳಾದ ಪಾಂಡವರ ತಲೆಯನ್ನ ಕತ್ತರಿಸಿ ತಂದು ಒಪ್ಪಿಸುವ ಆವೇಶದಲ್ಲಿದ್ದನು. ಆದರೆ ಕೃಷ್ಣನು ಕರ್ಣನಿಗೆ ಆತನ ಜನ್ಮ ರಹಸ್ಯವನ್ನ ತಿಳಿಸಿ ಮನದಲ್ಲಿ ದ್ವಂದ್ವವನ್ನ, ಭಯವನ್ನ ಏನ್ ಮಾಡ್ತಾನಪ್ಪ ಅಂತಂದ್ರೆ ಬಿತ್ತಲಿಕ್ಕೆ ಪ್ರಾರಂಭವನ್ನ ಮಾಡ್ತಾನೆ ಅಂತಕ್ಕಂಥದ್ದು ಇತ್ತು. ಅಷ್ಟೇ ಅಲ್ಲದೆ ಈ ಪ್ರಶ್ನೆ ಉತ್ತರದಲ್ಲಿ ಇನ್ನೂ ಏನ್ ಬರಿಬೇಕಾಗಿತ್ತಂದ್ರೆ, ಕರ್ಣ ಕೃಷ್ಣನು ತನ್ನ ಜನ್ಮ ರಹಸ್ಯವನ್ನ ತಿಳಿಸಿ ಕೌರವೇಂದ್ರನನ್ನು ಕೊಂದನು ಅಂತಕ್ಕಂಥ ಮಾತನ್ನ ಏನ್ ಮಾಡ್ತಾನೆ, ಹೇಳ್ತಾನೆ ಅಂತಕ್ಕಂಥದ್ದನ್ನ ತಾವು ಬರೆದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಿತ್ತು. 24ನೇ ಪ್ರಶ್ನೆಗೆ ಹೋಗೋಣ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಉತ್ತರ, ಋತುಗಳ ರಾಜನಾದ ವಸಂತನ ಆಗಮನದ ಸಮಯದಲ್ಲಿ ಪುಟ್ಟಿಯ ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹಸುರಾದ ಎಲೆಗಳು ಮತ್ತು ಹಣ್ಣುಗಳಿಂದ ಮೈದುಂಬಿ ನಿಂತಿವೆ. ಆಕಾಶದಲ್ಲಿ ಹಕ್ಕಿಗಳು ರೆಕ್ಕೆಗಳನ್ನು ಬಿಚ್ಚಿ ಹಾರುತ್ತಿವೆ. ಮಾವಿನ ಚಿಗುರನ್ನ ತಿಂದು ಕೋಗಿಲೆಗಳು ಮನದುಂಬಿ ಹಾಡುತ್ತಿವೆ. ಕಡಲು ಉಕ್ಕಿ ಹರಿಯುತ್ತಿದೆ. ಇಳೆಯು ವಸಂತನ ಆಗಮನದ ಸಂತಸದಲ್ಲಿ ಮುಳುಗಿ ಸಂಭ್ರಮಿಸುತ್ತಿದೆ. ಮಲ್ಲಿಗೆಯ ಹೂಗಳು ಅರಳಿ ಮುಗುಳು ನಗೆ ಬೀರುತ್ತದೆ. ವಸಂತನ ಮನೆಯ ಮುಂದಿನ ಹೊಳೆಯುವ ರಂಗೋಲಿಯಲ್ಲಿ ಬಾಲರವಿಯು ಥಳಥಳಿಸುತ್ತಿದ್ದಾನೆ. ಹೀಗೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಪ್ರಶ್ನೆ 26. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪುಟ್ಟಪೋರಿ ಗುಡಿಸಲಿನ ವಾತಾವರಣವನ್ನು ಕುರಿತು ಕವಯಿತ್ರಿ ಹೇಗೆ ವರ್ಣಿಸಿದ್ದಾರೆ? ಉತ್ತರ: ಋತುಗಳ ರಾಜನಾದ ವಸಂತನ ಆಗಮನದ ಸಮಯದಲ್ಲಿ ಪ್ರಕೃತಿಯಲ್ಲಿ ಎಲ್ಲೆಲ್ಲೂ ಸಂಭ್ರಮ ಕಂಡುಬರುತ್ತದೆ. ಆದರೆ ಪುಟ್ಟಪೋರಿಯ ಗುಡಿಸಲಿನಲ್ಲಿ ತಾಯಿಯು ಅನಾರೋಗ್ಯದಿಂದ ಗುರುತಾ ಮಲಗಿದ್ದಾಳೆ. ಅವಳ ಗುಡಿಸಲಿನಲ್ಲಿರುವ ತೂತು ಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ. ಆ ಗುಡಿಸಲಿನಲ್ಲಿರುವ ಗೋಡೆಗಳು ಸುಣ್ಣವನ್ನ ಕಂಡು ಎಷ್ಟೋ ವರ್ಷಗಳಾಗಿರುವುದರಿಂದ ಮುಖ ಮುಚ್ಚಿಕೊಂಡಿರುವಂತೆ ಕಾಣುತ್ತಿದೆ. ಇಂಥ ಕತ್ತಲನ್ನ ಕವಿದಿರುವ ಗುಡಿಸಲಿನೊಳಗೆ ಬರಲು ಬಹುಶಃ ವಸಂತನಿಗೂ ಹೆದರಿಕೆಯಾಗಿರಬೇಕು ಎಂದು ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪುಟ್ಟ ಪೋರಿಯ ಮನೆಯ ವಾತಾವರಣ ಕುರಿತು ಕವಯಿತ್ರಿ ವರ್ಣಿಸಿದ್ದಾರೆ. ಪ್ರಶ್ನೆ 26. ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಕಾರ ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ಉತ್ತರ: ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಕಾರ ವ್ಯಕ್ತಿಗೆ ಶಾಸನಗಳನ್ನು ರೂಪಿಸುವುದರಲ್ಲಿ, ಸರ್ಕಾರಗಳ ಸ್ಥಾಪನೆ, ವಿಸರ್ಜನೆಗಳಲ್ಲಿ ಪಾಲು ಇರುವ ಹಕ್ಕನ್ನು ನೀಡುವುದು, ಜನರಿಗೆ ಜೀವನ, ಸ್ವಾತಂತ್ರ್ಯ, ಸಂತೋಷಾನ್ವೇಷಣೆಗಳನ್ನು ಒದಗಿಸುವ ಹಕ್ಕನ್ನು ನೀಡುವುದು, ಇವು ರಾಜಕೀಯ ಸ್ವಾತಂತ್ರ್ಯದ ಮಹತ್ವದ ಅಂಶಗಳಾಗಿವೆ. ವಾಸ್ತವವಾಗಿ ರಾಜಕೀಯ ಸ್ವಾತಂತ್ರ್ಯ ಮಾನವನ ವ್ಯಕ್ತಿತ್ವ ಮತ್ತು ಸಮಾನತೆಗಳ ತತ್ವದಿಂದ ಅನುಗಮನ ಮಾಡಿದ ತತ್ವವಾಗಿದೆ. ರಾಜಕೀಯವಾದ ಸಮಸ್ತ ಅಧಿಕಾರವು ಜನತೆಯಿಂದ ಬರುತ್ತದೆ. 27. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಉತ್ತರ: ಜಲಿಯನ್ ವಾಲಾಬಾಗ್ ಮಾರಣ ಹೋಮ ಭಗತ್ ಸಿಂಗ್ನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತು. ಕ್ರಿಸ್ತಶಕ 1921ರಲ್ಲಿ ಅವನು ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನನ್ನಾದರೂ ಮಾಡಿಯೇ ತೀರುತ್ತೇನೆ, ಆಗ ಕ್ರೂರ ಬ್ರಿಟಿಷರ ಆಳ್ವಿಕೆ ಅಂತ್ಯವಾಗುತ್ತದೆ ಎನ್ನುವ ನಿರ್ಧಾರವನ್ನ ಕೈಗೊಂಡನು. ಇನ್ನು 28 ಮತ್ತು 29ರಲ್ಲಿ ಏನಿದೆಪ್ಪ ಅಂದ್ರೆ ಕವಿ ಸಾಹಿತಿಗಳ ಪರಿಚಯ ಇದೆ. ಅಲ್ಲಿ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳನ್ನು ಬರೆದ್ರೆ ಸೊ ಒಂದೊಂದಕ್ಕೆ 3 ಅಂಕ ಇದೆ. ಫಸ್ಟ್ ಒನ್ ಎಂ ಮರಿಯಪ್ಪ ಭಟ್ ಅವರ ಬಗ್ಗೆ ಇದೆ. ಕಾಲ ಕ್ರಿಸ್ತಶಕ 1906, ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ. ಅವರ ಕೃತಿಗಳು ಕನ್ನಡ ಸಂಸ್ಕೃತಿ, ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗಳರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ.
ಆಮೇಲೆ ಪ್ರಶಸ್ತಿಗಳಲ್ಲಿ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ವಾಕ್ಯ ರೂಪದಲ್ಲಿ ಬರೀರಿ. ಇನ್ನು ದ ರಾ ಬೇಂದ್ರೆ ಅವರ ಬಗ್ಗೆ ಬಂದಾಗ ಅಂಬಿಕಾತನಯ ದತ್ತ ಇದು ಕಾವ್ಯನಾಮ, ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಕಾಲ 1896, ಸ್ಥಳ ಧಾರವಾಡ. ಕೃತಿಗಳು ಗರಿ, ನಾಕುತಂತಿ, ನಾದಲೀಲೆ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತಾ, ಮೇಘದೂತ ಇತ್ಯಾದಿ. ಇವರಿಗೆ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಇನ್ನ 30ನೇ ಪ್ರಶ್ನೆಯಲ್ಲಿ ಕೊಟ್ಟಿರ್ತಾರೆ, ಪದ್ಯಭಾಗ ಇರ್ತದೆ, ಪ್ರಸ್ತಾರ ಹಾಕಬೇಕು, ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಹೇಳಬೇಕು. ಇಲ್ಲಿ ಅಂಬುಜಾನನೆ ಕೇಳು ತಾಂಡವ ನೆಂಬ ಮುನಿ ಪಿತೃ ಮಾತೃ ಸೇವಾ ಲಂಬಕನು ತೊಳಲಿದನು ನಾನಾ ತೀರ್ಥಯಾತ್ರೆಯಲ್ಲಿ ಅಂತ ಇದೆ. ಸೊ ಇದರಲ್ಲಿ ಏನಾಗಿದೆಪ್ಪ ಅಂದ್ರೆ ಇದು ಭಾಮಿನಿ ಷಟ್ಪದಿಗೆ ಉದಾಹರಣೆ ಆಗ್ತದೆ. ಇಲ್ಲಿರ್ತಕ್ಕಂಥ ಮಾತ್ರೆಗಳನ್ನ ನೀವು ಏನ್ ಮಾಡ್ಬೇಕಾಗ್ತದಪ್ಪ ಅಂದ್ರೆ ಬರಿಬೇಕಾಗ್ತದ. 3 4 3 4 ಅಂತಂದ್ರೆ 14 ಆಯ್ತು. ಸೊ ಇದು ಕೂಡ ಎಷ್ಟಾಯ್ತು? 14 ಆಯ್ತು. ಆಮೇಲೆ ಇಲ್ಲಿ 3 4 7, 7 3 10, 14, 17, 21, 22, 23. ನೀವು ಬರೆಯುವಾಗ ಏನ್ ಮಾಡ್ಬೇಕು? 20 + 21 + 2 ಅಂತಕ್ಕಂಥದ್ದನ್ನೇ ಬರೆದ್ರೆ ಲಾಸ್ಟ್ ಇಲ್ಲಿ ಭಾಮಿನಿ ಷಟ್ಪದಿ ಅಂತ ಬರೆದ್ರೆ ಸೊ ಈ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಸರಿಯಾಗಿ ಲಘುಗುರು ಹಾಕೋದನ್ನ ಕಲೀರಿ. ಲಘುಗುರು ಹಾಕಿದ್ರು ಕೂಡ 1 ಮಾರ್ಕ್ಸ್ ಕೊಡ್ತಾರೆ, ಘನ ವಿಂಗಡಣೆಗೆ 1 ಕೊಡ್ತಾರೆ, ಆಮೇಲೆ ಅದರ ವಿಧಕ್ಕೆ ಹೇಳಿದ್ರೆ 1 ಅಂಕ ಕೊಡ್ತಾರೆ. ಅಲಂಕಾರ ಇದೆ. ಸೊ ಇಲ್ಲಿ ಅಲಂಕಾರದ ವಾಕ್ಯ ಇತ್ತು, ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರದಂತೆ. ಅಲ್ಲಿ ಅಂತೆ ಅಂತ ಬಂದ್ರೆ ಇದು ಉಪಮಾಲಂಕಾರ ಬರ್ತದೆ. ಅದರ ಲಕ್ಷಣ ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನ ಪರಸ್ಪರ ಹೋಲಿಸಿ ವರ್ಣನೆ ಮಾಡಿದ್ರೆ ಉಪಮಾಲಂಕಾರ ಅಂತೀವಿ. ಉಪಮೇಯ ನೀಚರಿಗೆ ಮಾಡಿದ ಉಪಕಾರ, ಉಪಮಾನ ಹಾವಿಗೆ ಎರೆದ ಹಾಲು, ಉಪಮಾವಾಚಕ ಅಂತೆ. ಇಲ್ಲಿ ಸಮಾನ ಧರ್ಮ ಬಂದಿಲ್ಲ. ಸಮನ್ವಯ ಇಲ್ಲಿ ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರವನ್ನ ಉಪಮಾನವಾದ ಹಾವಿಗೆ ಎರೆದ ಹಾಲಿಗೆ ಹೋಲಿಸಿರೋದ್ರಿಂದ ಇದು ಉಪಮಾಲಂಕಾರಕ್ಕೆ ಉದಾಹರಣೆ ಆಗಿದೆ ಅಂತಕ್ಕದ್ದನ್ನ ಬರಿಬಹುದು. ಇನ್ನು 3 ಮಾರ್ಕ್ಸ್ ಬಹಳ ಈಸಿ ಇರ್ತದ. ಗಾದೆ ಮಾತು ಕೊಟ್ಟಿರ್ತಾರ. ಒಂದು ಗಾದೆ ಮಾತಿನ ಒಂದು ಮೌಲ್ಯ ಉದಾಹರಣೆಯನ್ನ ನೀವೇನ್ ಮಾಡ್ಬೇಕು, ಕಡ್ಡಾಯವಾಗಿ ಬರಿಬೇಕು. ಪ್ರತಿ ಗಾದೆ ಮಾತಿಗೆ ಇಷ್ಟು 4 ಸಾಲುಗಳು ಇರ್ಲೇ ಇರ್ಲಿ. ಇಷ್ಟು ಬರೆದ್ರು ಕೂಡ 1 ಮಾರ್ಕ್ಸ್ ಕೊಡ್ತಾರೆ. ಸಿಂಪಲ್ ಇದೆ. ವೇದಗಳು ಗಾದೆಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರೋದ್ರಿಂದ ನಿಮ್ಗೆ ಯಾವ ಗಾದೆ ಇರ್ತದ ಅದು ಇಲ್ಲಿ ಮಾತ್ರ ಸೇರಿಸಬೇಕು ಈ ಸಾಲಿನಲ್ಲಿ, ಬಾಕಿ ಎಲ್ಲ ಸೇಮ್ ಬರೀರಿ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನುಡಿ ಹುಟ್ಟಿತು. ಹಿರಿಯ ಜನಪದರ ಅನುಭವದ ನುಡಿಮುತ್ತುಗಳೇ ಗಾದೆಗಳು. ಬಿಂದುವಿನಂತ ಗಾದೆಯಲ್ಲಿ ಸಿಂಧುವಿನಂತ ವಿಶಾಲಾರ್ಥ ಅಡಗಿದೆ. ಅಂತ ಮಹತ್ವದ ಗಾದೆಗಳಲ್ಲಿ ಎಸ್ಕೂಡಿ ಬಾಳಿದರೆ ಸ್ವರ್ಗ ಸುಖ ಎನ್ನೋ ಗಾದೆ ಒಂದಾಗಿದೆ. ಒಂದು ಉದಾಹರಣೆ ಮೌಲ್ಯ, ಅದು ವಿದ್ಯಾರ್ಥಿ, ಮನುಷ್ಯನ ಜೀವನ, ರೈತನ ಜೀವನ, ಸೈನಿಕನ ಜೀವನ, ಒಟ್ಟಾರೆ ಒಂದು ನೈಜ ಘಟನೆ ವಾಸ್ತವಗಳನ್ನ ಅರಿತು ನೀವು ಬರೆದ್ರೆ ಸೊ ಖಂಡಿತವಾಗಿ 3 ಅಂಕ ಕೊಡ್ತಾರೆ. ಇಲ್ಲಿ ಕುಂಬಾರನಿಗೆ ವರುಷ, ದೊನ್ನೆಗೆ ನಿಮಿಷ ಇದೆ. ಇದು ಕೂಡ ಸೇಮ್ ಇರ್ತಕ್ಕಂಥ ಫಸ್ಟ್ ಪ್ರಸ್ತಾವನೆ. ಒಂದು ಉದಾಹರಣೆಯನ್ನ ನೋಡ್ಕೊಡ್ರಿ. ಇನ್ನ ನೆಕ್ಸ್ಟ್ 6 ಪ್ರಶ್ನೆಗಳು ಏನಾಗಿರ್ತಾವಪ್ಪ ಅಂತಂದ್ರ ಪ್ರತಿ ಪ್ರಶ್ನೆಗೆ 3 ಅಂಕ, 18 ಒಟ್ಟಂಕ, ಸಂದರ್ಭ ಇರ್ತವೆ. ಸೊ ನೋಡಿ, ಫಸ್ಟು ದೇವರೇ ಬರ ಹತ್ತೋದಷ್ಟು ಅವಕಾಶ ಕರುಣಿಸುವಂತ ಇದೆ. ಸೊ ಇದು ವ್ಯಾಘ್ರಗೀತೆ ಪಾಠದ ಒಂದು ಹೇಳಿಕೆ. ಬರೆಯುವಾಗ ಆಯ್ಕೆ ಬರಿಬೇಕು, ಸಂದರ್ಭಗಳನ್ನ ಬರಿಬೇಕು, ಸ್ವಾರಸ್ಯ ಬರಿಬೇಕು. 3 ಸ್ಟೆಪ್ ಫಾಲೋ ಮಾಡಿದ್ರೆ ಮಾತ್ರ 3 ಮಾರ್ಕ್ಸ್ಗಳನ್ನ ಕೊಡ್ತಾರೆ. ಇದು ಕೂಡ ನೆನಪಿನಲ್ಲಿರಲಿ. ಓಕೆ, ಎರಡನೇ ವಾಕ್ಯ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಇದು ಭಾಗ್ಯಶಿಲ್ಪಿಗಳು ಪಾಠದಲ್ಲಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿರ್ತಕ್ಕಂಥ ವಾಕ್ಯ. ಸೊ ಇದನ್ನ ಯಾರು ಹೇಳ್ತಾರೆ? ಜವಾಹರ್ಲಾಲ್ ನೆಹರು ಅವರು ವಿಶ್ವೇಶ್ವರವರ ಕುರಿತು ಭಾಷಣದಲ್ಲಿ ಹೇಳಿರ್ತಕ್ಕಂಥ ವಾಕ್ಯ. ಮುಂದಿನ ವಾಕ್ಯ, ಅವರವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಸೊ ಇದು ದೇವನೂರು ಮಹಾದೇವ ಅವರು ಬರೆದ ಎದೆಗೆ ಬಿದ್ದ ಅಕ್ಷರ ಅಂತಕ್ಕಂಥ ಪಾಠದಿಂದ ಆರಿಸಿಕೊಂಡಿರ್ತಕ್ಕಂಥ ವಾಕ್ಯ. 3 ಗದ್ಯ ಪಾಠದ್ದು, 3 ಪದ್ಯ ಪಾಠದಿರ್ತದೆ. ನೆಕ್ಸ್ಟ್, ಪ್ರೀತಿಯ ಹನತೆಯ ಹಚ್ಚೋಣ ಅಂತಕ್ಕಂಥದ್ದಿದೆ. ಸೊ ಇದು SGS Shivarudrappa ಅವರು ಬರೆದ ಸಂಕಲ್ಪ ಗೀತೆ ಪದ್ಯದಿಂದ ಇದೆ. ಸೊ ವ್ಯಕ್ತಿ ಜೀವನದಲ್ಲಿ ಧನಾತ್ಮಕ ಮನೋಭಾವನೆಯ ದೃಢ ಸಂಕಲ್ಪ ಹೊಂದಬೇಕು ಅಂತ ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್, ಮಾರಿಗೌತನವಾಯಿತು ನಾಳಿನ ಭಾರತವು ಅಂತಕ್ಕಂಥ ಈ ವಾಕ್ಯ ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಪದ್ಯಪಾಠದಲ್ಲಿದೆ. ಅಂದ್ರೆ ಈ ಕೃಷ್ಣ ಕೌರವರ ನಡುವೆ ಸಂಧಿ ಮಾಡಲು ಹೋಗಿ ವಿಫಲವಾಗಿ ಹಿಂದಿರುಗುವಾಗ ಕರ್ಣನ ಜೊತೆಯಲ್ಲಿ ಕರೆದುಕೊಂಡು ಬರ್ತಾನೆ. ಮೈದುತನದ ಸರಸದಲ್ಲಿ ಮಾತನಾಡೋ ಸಂದರ್ಭದಲ್ಲಿ ಈ ಮಾತು ಕರ್ಣನು ಕೃಷ್ಣನಿಗೆ ಹೇಳ್ತಾನೆ. ಮುಂದೆ ನೆಲಕಿರುವೆನೆಂದು ಬಗೆದಿರೆ ಛಲಕಿರುವೆಂ ಅಂತಕ್ಕಂಥದ್ದಿದೆ. ಇದು ಛಲಮನೆ ಮೆರವೆಂ ಅಂತಕ್ಕಂಥ ಪದ್ಯಪಾಠದ ವಾಕ್ಯ ಇದೆ. ಇನ್ನ ಒಂದೇ ಪದ್ಯದ 2 ಪ್ಯಾರಾಗ್ರಾಫ್ಗಳು ಇರ್ತವೆ, 4 ಪದ್ಯ ಇದಾವೆ. ಚೆನ್ನಾಗಿ ಪ್ರತಿ ಪದ್ಯದ ಒಂದೊಂದು ಪ್ಯಾರಾಗ್ರಾಫ್ ಮಾಡಿದ್ರು 4 ಮಾರ್ಕ್ಸ್ ಫಿಕ್ಸ್ ತಗೋತೀರಿ. ಇಲ್ಲಿರ್ತಕ್ಕಂಥದ್ದು ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದಳು ಬದುಕೋಣ, ಭಯ ಸಂಶಯದಳು ಕಂದಿದ ಕಣ್ಣಳು ನಾಳಿನ ಕನಸನ್ನು ಬಿತ್ತೋಣ ಅಂತ ಇದೆ. ಇನ್ನ ಮೌಲ್ಯಾಧಾರಿತ ಸಾರಾಂಶದಲ್ಲಿ ಇಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರ ಅಂತಕ್ಕಂಥ ಪದ್ಯ ಇದೆ. ಕೊಟ್ಟಿರ್ತಕ್ಕಂಥ 4 ಸಾಲುಗಳಲ್ಲಿ ಫಸ್ಟ್ ನೀವು ಏನ್ ಮಾಡ್ಬೇಕು, ಯಾವ ಪದ್ಯದ್ದು ಯಾವ ಕವಿ, ಅದರ ಆಶಯವನ್ನ ಬರೆದು ಆ ಪದ್ಯದಲ್ಲಿ ಅಡಗಿರ್ತಕ್ಕಂಥ ಮೌಲ್ಯವನ್ನ ನೀವು ಬರೆದ್ರೆ ಖಂಡಿತವಾಗಿ ನಿಮ್ಗೆ ಅಂಕಗಳನ್ನ ಕೊಡ್ತಾರೆ. ಮುಂದೆ ಇರತಕ್ಕಂಥದ್ದು ಗದ್ಯ ಪಾಠದ 2 ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಗೆ ಉತ್ತರಗಳನ್ನ ಬರಿಬೇಕಾಗ್ತದ. ಇದರಲ್ಲಿರ್ತಕ್ಕಂಥ ಪ್ರಶ್ನೆ ಇದೆ, ವ್ಯಾಘ್ರಗೀತೆ ಪ್ರಶ್ನೆ, ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡೋ ಬಗೆಯನ್ನ ವಿವರಿಸ್ರಿ. ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಇನ್ನೊಂದು, ಶಾನುಭೋಗರನ್ನ ರಕ್ಷಿಸೋದು ಹಿರ್ದಿ ಪುಸ್ತಕವೇ ಹುಲಿಯ ಧರ್ಮವೇ ಎಂಬುದನ್ನು ಸಮರ್ಥನೆಯೊಂದಿಗೆ ವಿವರಿಸಿರಿ ಅಂತ ಕೇಳಿದರೆ ಎರಡರಲ್ಲಿ ಒಂದು ಬರೀರಿ. ಇನ್ನ ಪದ್ಯಪಾಠದಲ್ಲಿ ನೋಡೋದಾದ್ರೆ ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆ ಕೇಳಿದರೆ ಇದು ಕೂಡ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೂಡ ಪದ್ಯಪಾಠದ ಸರಳವಾದ ಪ್ರಶ್ನೆನೇ ಇತ್ತು. ಇನ್ನು ನೆಕ್ಸ್ಟ್ ಬರ್ತದೆ ಗದ್ಯಪಾಠವನ್ನ ಅಪಠಿತ ಗದ್ಯ ಓದಿ 2 ಪ್ರಶ್ನೆಗಳಿಗೆ ಉತ್ತರ ಬರೆದು 4 ಅಂಕ ಅಗದಿ ಈಸಿ ಇದೆ. ನೆಕ್ಸ್ಟ್ ಪತ್ರ ಲೇಖನಗಳಲ್ಲಿ ಒಂದು ಖಾಸಗಿ ಪತ್ರ, ಒಂದು ಕಚೇರಿ ಪತ್ರ ಇದೆ. ಅದರಲ್ಲಿ ಬರೀತಕ್ಕಂಥ ಅಂಕಗಳನ್ನ ಹೇಗೆ ತಗೋಬೇಕು ಅನ್ನೋದನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಆಲ್ರೆಡಿ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮ್ಗೆ ಏನೆಲ್ಲ ಭಾವಿಸಿಕೊಂಡು ಬರಿಬೇಕು ಅನ್ನೋದನ್ನ ನೋಡಿಕೊಂಡು ತಾವು ಬರೀಲೇಬೇಕಾಗ್ತದೆ. ಲಾಸ್ಟ್ ಒಂದು 15 ವಾಕ್ಯಗಳಿಗೆ it means 1 page ಆಗುವಷ್ಟು ನಿಬಂಧಗಳನ್ನ ಬರೀರಿ. ಪ್ರಸ್ತಾವನೆಗೆ 1 ಅಂಕ, ವಿಷಯದ ವಿವರಣೆಗೆ 2 ಅಂಕ, ಉಪಸಂಹಾರಕ್ಕೆ 1, ನಿಮ್ಮ ವಾಕ್ಯ ಮತ್ತು ಪದಗಳ ಬಳಕೆಗೆ 1 ಅಂಕ ಇದೆ. ಇಲ್ಲಿ ರಾಷ್ಟ್ರೀಯ ಭಾವೈಕ್ಯದ ಮಹತ್ವ ಮತ್ತೆ ಈ ಒಲಿಂಪಿಕ್ನಲ್ಲಿ ಭಾರತೀಯರ ಸಾಧನೆಯನ್ನು.